ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಬೈಲಹೊಂಗಲ ವಿಧಾನಸಭಾ ಮತಕ್ಷೇತ್ರಕ್ಕೆ ಭೇಟಿ ನೀಡಿದ ಜಗದೀಶ್ ಶೆಟ್ಟರ್ ಬೈಲಹೊಂಗಲ ಬಸವೇಶ್ವರ ನಗರದ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಿಗೆ ಪೂಜೆಯನ್ನು ಸಲ್ಲಿಸಿ, ತದನಂತರ ಡಾಕ್ಟರ್ ವೇದಮೂರ್ತಿ ಮಹಂತಯ್ಯ ಶಾಸ್ತ್ರಿ ಆರಾದ್ರಿ ಮಠ ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸುವ ಮೂಲಕ ಅವರ ಆಶೀರ್ವಾದವನ್ನ ಪಡೆದರು. ನಂತರ ಶ್ರೀಮಠದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು.
ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಇವತ್ತು ಇಡೀ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ. 27ನೇ ತಾರೀಕಿಂದ ನಾನು ಪ್ರವಾಸ ಪ್ರಾರಂಭ ಮಾಡಿದ್ದೀನಿ ಮತ್ತು ಒಳ್ಳೆಯ ರೆಸ್ಪಾನ್ಸ್ ಜನರಿಂದ ಸಿಗ್ತಾ ಇದೆ. ನಗರದಲ್ಲಿ, ಬೆಳಗಾವಿ ನಗರದಲ್ಲಿ ಸಹಿತ ಸಾಕಷ್ಟು ಏರಿಯಾದಲ್ಲಿ ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನರನ್ನು ಭೇಟಿಯಾಗುವಂಥ ಕೆಲಸ, ಬೆಳಿಗ್ಗೆ ವಾಕಿಂಗ್ ಹೋಗುವಂಥ ಸಂದರ್ಭದಲ್ಲಿ ಚಾಪೆ ಚರ್ಚಾ ಅನ್ನುವಂಥ ಕಾರ್ಯಕ್ರಮ ಮುಖಾಂತರ ಮತ್ತು ಬೇರೆ ಬೇರೆ ಸಮುದಾಯದ ಜೊತೆಯೂ ನಾನು ಈಗಾಗಲೇ ಸಭೆ ನಡೆಸಿದ್ದೇನೆ. ಅಲ್ಲಿ ಎಲ್ಲ ಶಾಸಕರು, ಮಾಜಿ ಶಾಸಕರು, ಅಲ್ಲಿ ಎಲ್ಲ ಪದಾಧಿಕಾರಿಗಳು, ಮಹಾನಗರ ಸಭೆ ಸದಸ್ಯರು ಸಹಿತ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದೇ ರೀತಿ ಗ್ರಾಮೀಣ ಭಾಗದಲ್ಲಿ ಸಹಿತ ನಾವು ಪ್ರವಾಸ ಹೋದಾಗ ಅದು ಸವದತ್ತಿ ಯಲ್ಲಮ್ಮನ ದರ್ಶನ ತಗೊಂಡು ಅಲ್ಲಿ ಎಲ್ಲ ಪ್ರಮುಖರು ಜೊತೆ ಕೂಡಿ ಅಲ್ಲಿ ಸಹಿತ ಭಾಳಷ್ಟು ಪ್ರವಾಸ ಮಾಡಿದೆ. ಅದೇ ರೀತಿ ಗೋಕಾಕು ಮತ್ತು ಅರಬಾವಿ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದೆ. ಸಾವಿರಾರು ಸಂಖ್ಯೆಯಲ್ಲಿ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಇವತ್ತು ಸಪೋರ್ಟ್ ಕೊಡ್ತಾ ಇದ್ದಾರೆ. ಇವತ್ತು bailhongal ಕ್ಷೇತ್ರಕ್ಕೆ ನಾನು ಬಂದಿದ್ದೇನೆ. ಇವತ್ತು ಇಲ್ಲಿ ಮಾಜಿ ಶಾಸಕರು ಜಗದೀಶ್ ಮೆಟಗುಡ್ಡವರು, ವಿಶ್ವನಾಥ್ ಪಾಟೀಲರು ಮತ್ತು ನಮ್ಮ ಮೂಡಲಿಗೆಯವರು, ನಮ್ಮ JDS ಮಾಡಲಿಗೆಯವರು, JDS ಜಿಲ್ಲಾಧ್ಯಕ್ಷರು ಮತ್ತು ಇನ್ನಿತರ ಎಲ್ಲ ನಾಯಕರು ಸಹಿತ ಇವತ್ತು ಇಲ್ಲಿ ಪದಾಧಿಕಾರಿಗಳು, ಮಹಾನಗರ ಸಭೆ ಸದಸ್ಯರು ಎಲ್ಲರೂ ಸಹಿತ ಇಲ್ಲಿ ನಮ್ಮ ಈ ಒಂದು ಪ್ರವಾಸದಲ್ಲಿ ಬಂದಿದ್ದಾರೆ. ಪ್ರದೀಪ್ ಶೆಟ್ಟರ್ ಹುಬ್ಬಳ್ಳಿಯಿಂದ ವಿಧಾನ ಪರಿಷತ್ ಸದಸ್ಯರು ಅವರು ಬಂದಿದ್ದಾರೆ. ಈ ರೀತಿ ಎಲ್ಲರ ಒಂದು ಒಗ್ಗೂಡಿಸ್ಕೊಂಡು ಇವತ್ತು ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS alliance ಆಗಿದ್ದರಿಂದ ಇನ್ನೂ ಒಂದು ಹೆಚ್ಚಿನ ಶಕ್ತಿ ಬಂದಿದೆ. ಮಾನ್ಯ ದೇವೇಗೌಡರು, ಮಾನ್ಯ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಿನ್ನೆ ಸಹಿತ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಸಭೆ ಆಯಿತು, ಕೋರ್ಡಿನೇಷನ್ ಸಭೆನೂ ಆಯಿತು. ಒಳ್ಳೆಯ ರೀತಿಯಂಥ ರೆಸ್ಪಾನ್ಸ್ ಇದೆ. ಹೀಗಾಗಿ ಇವತ್ತು ಎಲ್ಲ ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಇದೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಂತೂ ಅತಿ ಹೆಚ್ಚಿನ ಬೆಂಬಲ ಇವತ್ತು ಸಿಗ್ತಾ ಇದೆ ಮತ್ತು ಅತಿ ಹೆಚ್ಚಿನ ವಿಶ್ವಾಸ ನಮಗೆ ಸಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನರೇಂದ್ರ ಮೋದಿಯವರ ಪ್ರತಿನಿಧಿಯಾಗಿ ಇವತ್ತು ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಮತ್ತು ನರೇಂದ್ರ ಮೋದಿಯವರ ಒಂದು ಗಾಳಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ದೊಡ್ಡದಾದಂಥ ಗಾಳಿ ಇದೆ. ಅದರ ಮುಖಾಂತರ ಇವತ್ತು ಈ ಚುನಾವಣೆಯನ್ನು ಗೆಲ್ಲುವಂಥದ್ದು ಮತ್ತು ಜನರ ಅಭಿಪ್ರಾಯ, ನರೇಂದ್ರ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕಂತ ಜನರ ಅಭಿಪ್ರಾಯ ಇದೆ. ಮತ್ತು ಅವರ ಒಂದು ದಕ್ಷ ಆಡಳಿತ, ಮತ್ತು ಪ್ರಾಮಾಣಿಕ ಪಾರದರ್ಶಕವಾದಂಥ ಆಡಳಿತ ಮತ್ತು ಇಡೀ ಜಗತ್ತಿನಲ್ಲಿ ಭಾರತ ದೇಶಕ್ಕೆ ಒಂದು ಗೌರವ ತರುವಂಥ ಕೆಲಸವನ್ನು ಮೋದಿಜಿಯವರು ಮಾಡಿದ್ದಾರೆ. ಹೀಗಾಗಿ 10 ವರ್ಷದ ಅಧಿಕಾರ ಇವತ್ತು ಜನರಲ್ಲಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಈ ದೇಶಕ್ಕೆ ಬಲಿಷ್ಠ ನಾಯಕತ್ವದ ಅಗತ್ಯ ಇದೆ, ಅದಕ್ಕೆ ಅವರೇ ಆಗಬೇಕು ಅನ್ನುವಂಥ ಒಂದು ಕನಸು ಇವತ್ತು ಜನರದ್ದಿದೆ. ಆ ಕನಸಿಗೆ ತಕ್ಕಂತೆ ಇವತ್ತು ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ ಮತ್ತು ಜನಸಾಮಾನ್ಯರಲ್ಲಿ ಹೋಗಿ ನಾವು ಮತ ಕೇಳ್ತಾ ಇದ್ದೇವೆ. ಒಳ್ಳೆಯ ವಾತಾವರಣ ಇದೆ. ನಿಶ್ಚಿತವಾಗಿ ನಾವು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದು
ಕಾಂಗ್ರೆಸ್ನ ಗ್ಯಾರಂಟಿಗಳು ಬಿಜೆಪಿ ಇದಕ್ಕೆ ಪಾಲಿಟಿಕ್ಸ್ ಕ್ಯಾರಿಯರ್ಗೆ ಏನಾದರೂ ನೆಗೆಟಿವ್ ಆಗ್ಬೋದಾ ಸರ್ ಅಂತ?
ಅಂದ್ರೆ ಅವರು 2 ಲಕ್ಷ ಮತದಿಂದ ನಾವು ಆಯ್ಕೆ ಆಗ್ತೇವೆ ಅಂತ ಗ್ಯಾರಂಟಿ ಅಂತ.
ನೋಡಿ, ಯಾರೇ ಸ್ಪರ್ಧೆ ಮಾಡಿದಂಥವ್ರು ನಾವು ಆಯ್ಕೆ ಆಗ್ತೀವಿ ಅಂತ ಹೇಳ್ತಾರೆ. ನೋಡಿ, ಇಡೀ ದೇಶದಲ್ಲಿ ಇವತ್ತು ನಮ್ಮ ಗುರಿ, ನರೇಂದ್ರ ಮೋದಿಯವರು, ಅಮಿತ್ ಶಾ ಮತ್ತು ನಡ್ಡಾ ಅವರು ಹಾಕಿಕೊಟ್ಟಂಥ ಗುರಿ ಅಂದರೆ ಭಾರತೀಯ ಜನತಾ ಪಾರ್ಟಿ ತನ್ನದೇ ಆದಂಥ ನೆಲೆ ಮೇಲೆ 370 ಸ್ಥಾನ ಗಳಿಸ್ಬೇಕು ಮತ್ತು NDA ಒಕ್ಕೂಟ ಏನಿದೆ, BJP ನೇತೃತ್ವ 400ಕ್ಕೂ ಹೆಚ್ಚು ಸೀಟ್ಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಗುರಿ ಇದೆ. ಆ ಗುರಿಯ ಸಾಧನೆ ಕಡೆ ನಾವು ಹೋಗ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ಸಿನ ಪರಿಸ್ಥಿತಿ ಏನಾಗಿದೆ? ಅವರು ಎಲ್ಲ ಇಡೀ ದೇಶದ ಎಲ್ಲ ಕೂಡಿ ಟೋಟಲ್ ಆಗಿ ಅವ್ರು ನಿಲ್ಲಿಸಿದ್ದೆ 200 ಸೀಟು. ಹೀಗಾಗಿ 200 ಸೀಟು ಬರುವುದು ಅಂತ ಪ್ರಶ್ನೆಯೇ ಇಲ್ಲ. ಮತ್ತು ಲಾಸ್ಟ್ ಟೈಮ್ 2 ಇಲೆಕ್ಷನ್ದಲ್ಲಿ ನಾವು ನೋಡಿದ್ದೇವೆ, 40, 45, 50 ಸೀಟ್ ದಾಟಲೇ ಇಲ್ಲ. ಒಂದು ಪ್ರತಿಪಕ್ಷ ನಾಯಕನಾಗಲಿಕ್ಕೆ ಏನೊಂದು ಗೈಡೆನ್ಸ್ ಇದೆ, ಅದನ್ನು ರೀಚ್ ಆಗಲಿಕ್ಕೆ ಆಗಲಿಲ್ಲ ಅವರಿಗೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಸಹಿತ ಅದೇ ರೀತಿ ಇನ್ನೂ day by day Congress party ಕ್ಷೀಣಿಸ್ತಾ ಇದೆ, ಡೌನ್ಫಾಲ್ ಆಗ್ತಾ ಇದೆ. ಮತ್ತು ಆ ಇಂಡಿಯಾ ಒಕ್ಕೂಟ ಅಂತ ಮಾಡಿದರು, ಇಂಡಿಯಾ ಒಕ್ಕೂಟದಿಂದ ಒಬ್ಬೊಬ್ಬರು ಹೊರಗೆ ಹೋಗ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿ ಇಂಡಿಪೆಂಡೆಂಟಾಗಿ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ, ಆಪ್ ಪಂಜಾಬ್ದಲ್ಲಿ ಆಪ್ ಇಂಡಿಪೆಂಡೆಂಟಾಗಿ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಈ ರೀತಿ ಬೇರೆ ಬೇರೆ ಸಂದರ್ಭದಲ್ಲಿ ಗೊಂದಲ ಇದೆ ಮತ್ತು ಒಕ್ಕೂಟದಿಂದ ಭಾಳಷ್ಟು ಜನ ಹೋಗ್ತಾ ಇದ್ದಾರೆ. ಯಾವುದೇ ಸಂದರ್ಭ ಮತ್ತು ನಾನು ಇನ್ನೊಂದು ಹೇಳ್ತೀನಿ, ಇಲ್ಲಿ ಸಹಿತ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇದೆ, ಗ್ಯಾರಂಟಿ ಯೋಜನೆ 100% ಅವರು ಅನುಷ್ಠಾನ ಮಾಡಿಲ್ಲ. ಎಷ್ಟೋ ಕಡೆ ನಾವು ಕೇಳ್ತೀವಿ, ನಮಗೆ 2 ತಿಂಗಳಿಂದ ಬಂದಿತ್ತು ರೀ, ಈಗ ಬರ್ತಾ ಇಲ್ಲ ಹಣ ಅನ್ನುವಂಥದ್ದು ಚಾಲುವಾಗಿದೆ ಈಗಾಗಲೇ. ಹೀಗಾಗಿ ಒಂದು ಹಣದ ಕೊರತೆ, ಖಜಾನೆ ಖಾಲಿ ಆಗುವಂಥದ್ದು ಇದೆಲ್ಲ ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಒಂದು ಮಾತು ನಿನ್ನೆ ಹೇಳಿದರು, ಎಲ್ಲಿ ಮೈಸೂರಿನಲ್ಲಿ, ಮೈಸೂರು ಕ್ಷೇತ್ರದಲ್ಲಿ, ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡಿ, ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡಿ, ಆವಾಗ ನನ್ನ ಅಸ್ತಿತ್ವ ನಾನು ತೋರಿಸ್ದಂಗೆ ಆಗ್ತದೆ, ನಾನು ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ಅವ್ರಿಗೆ ಕ್ವಶನ್ ಮಾರ್ಕ್ ಸ್ಟಾರ್ಟ್ ಆಗಿದೆ. ನಾನು ಮುಖ್ಯಮಂತ್ರಿಯಾಗಿ ಇರ್ತೇನೋ ಇಲ್ಲ ಅನ್ನೋದು ಕ್ವಶನ್ ಮಾರ್ಕು ಪ್ರಾರಂಭ ಆಗಿದ್ದರಿಂದ ಆ ಹೇಳಿಕೆ ಬಂತು ಅವ್ರದ್ದು, ಅತಿ ಹೆಚ್ಚು ಲೀಡ್ ಕೊಡ್ರಿ ನನ್ನ ಅಸ್ತಿತ್ವ ಉಳಿಸ್ತೇನೆ ಅಂತೇಳಿ. ಮತ್ತು ಇತ್ತೀಚೆಗೆ ಗುಬ್ಬಿಯ ಶಾಸಕರು, ಕಾಂಗ್ರೆಸ್ ಶಾಸಕರು ಒಂದು ಮಾತು ಹೇಳಿದರು, ಏನಂದರೆ ಆಫ್ಟರ್ ಇಲೆಕ್ಷನ್, ಈ ಲೋಕಸಭಾ ಇಲೆಕ್ಷನ್ ಆದಮೇಲೆ ಸಿದ್ದರಾಮಯ್ಯವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗ್ತದೆ. ಕಾಂಗ್ರೆಸ್ಸಿನ ಶಾಸಕರ ಕಡೆಯಿಂದ ಈ ಮಾತುಗಳು ಬರಾಗತ್ಯಾವ ಅಂತಂದರೆ ನಾನು ಹೇಳ್ತೀನಿ, ಈ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಮೇಲೆ ಡೆಫಿನೆಟ್ ಆಗಿ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ. ಅದು ಯಾರಿಂದೂ ಅಲ್ಲ, ಅದೇ ಕಾಂಗ್ರೆಸ್ಸಿನ ಶಾಸಕರಿಂದ ಕೊಲ್ಯಾಪ್ಸ್ ಆಗ್ತದೆ, ಮತ್ತು ಬೇರೆ ಯಾರಿಂದಲೂ ಇಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ ಮತ್ತು ಉತ್ತಮ ಸರ್ಕಾರ ಕೊಡುವುದು ನಿಶ್ಚಿತ ಅಂತ ನಾನು ಹೇಳ್ತೀನಿ.
ಸರ್, ನೀವು ಎಲೆಕ್ಷನ್ ಆರಿಸಿ ಬಂದಿದ್ದೆ ಆದ್ರೆ ರೈತರ ಒಂದು ಆಸೆಯ ಕಳಸಾ ಬಂಡೂರಿ ಕುರಿತಾಗಿ ತಾವೇನಾದ್ರೂ ಒಂದು ಹೆಜ್ಜೆ ಮುಂದಿಡ್ತೀರಾ?
ಹಾಗಾದ್ರೆ ಕೊನೆಯ ಪ್ರಶ್ನೆ ಅಂದ್ರೆ ನೀವು ಹಾಗಾದ್ರೆ ಕೊನೆಯ ಪ್ರಶ್ನೆ ಅಂದ್ರೆ ಮತ್ತೆ ಕೇಳಾಗತ್ತೆ ನೀವು. ನೋಡಿ, ಅದು ಒಂದು ಹಂತಕ್ಕೆ ಬಂದದೀಗ ಟ್ರಿಬ್ಯುನಲಿಂದ ಅವಾರ್ಡ್ ಆಗಿದೆ ಮತ್ತು ಎಲ್ಲೆಲ್ಲಿ ಕ್ಲಿಯರ್ಸ್ ಆಗ್ಬೇಕು ಆಗ್ಬೇಕಾಗಿದೆ. ಇನ್ನು ಪರಿಸರ ಮತ್ತು ಅರಣ್ಯದ ಒಂದಿಷ್ಟು ಉಳಿದದ. ಬಹುಶಃ ಅದು ಬಂದ್ಕೊಳ್ಳಿ ನಾನು ಫಸ್ಟ್ ಕೆಲಸ ಅಂದ್ರೆ ಅದೇ ಕಳಸಾ ಬೌಂಡ್ರಿ ಅಲ್ಲಿಂದ ಕಳಸಾ ಬೌಂಡ್ರಿಂದ ಮಲಪ್ರಭಾಗೆ ನೀರನ್ನ ಡೈವರ್ಟ್ ಮಾಡೋದೇ ನನ್ನ ಫಸ್ಟ್ ಆದ್ಯತೆ.
ಸರ್, ಕೊನೆಯ ಪ್ರಶ್ನೆ, ಮತದಾರ ಪ್ರಭುಗಳಿಗೆ ಏನ್ ಹೇಳ್ತೀರಾ ಸರ್? ಓಕೆ ಸರ್, ಕೊನೆಯ ಪ್ರಶ್ನೆ, ಮತದಾರ ಪ್ರಭುಗಳಿಗೆ ಏನ್ ಹೇಳ್ತೀರಾ?
ಮತ್ತೆ
ಮತದಾರ ಸರ್, ಅಷ್ಟು ಸಾಕು.
ಏನಿಲ್ಲ, ಇವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷ, ಅದರ ನೇತೃತ್ವ ನರೇಂದ್ರ ಮೋದಿಜಿಯವ್ರದ್ದಿದೆ. ಒಬ್ಬ ಉತ್ತಮ ನಾಯಕರಿದ್ದಾರೆ, ಉತ್ತಮ ಸರ್ಕಾರ ಕೊಟ್ಟಿದ್ದೇವೆ, ಮತ್ತೆ ಉತ್ತಮ ಸರ್ಕಾರ ಕೊಡ್ತೀವಿ, ಸುಭದ್ರತೆಯನ್ನು ಕೊಡ್ತೀವಿ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ನರೇಂದ್ರ ಮೋದಿ ಕೈಗಳನ್ನು ಬಲಪಡಿಸಬೇಕು, ಅವ್ರಿಗೆ ಮತ ಕೊಡಬೇಕು, ಕಮಲ್ ಚಿಹ್ನೆಗೆ ಮತ ಕೊಡಬೇಕಂತ ವಿನಂತಿ ಮಾಡ್ತೀನಿ.